ಈ ಹುಟ್ಟಹಬ್ಬ ಮಾಡಬೇಕಾದ್ರೆ ಮನಸ್ಸು ಚಲೋ ಇರಬೇಕು. ಈಗ ಈ ಕಲಿಯುಗದಾಗ ಬಬಲಾದಿ ಅವ್ರದ್ದು ಬಾಯ ಬಬಲಾದಿ. ಅವ್ರು ಏನಂತಾರ ಅದೇ. ನಮ್ಮಂಗ ಓದಿ ಶಾಸ್ತ್ರ 20 ವರ್ಷ ಓದಿ, 10 ವರ್ಷ, 18 ವರ್ಷ ಓದಿ ಅದೇನು ಇಲ್ಲದ ಶಿವಾಜಿ ಬಾಯ ಬಬಲಾದಿ ಏನಂತಾರ ಅದು ಪರಂಪರೆ, ಅದು ಅಜ್ಜನ ಆಶೀರ್ವಾದ. ಅದೇ ಹಂಗ್ರಿ ಅಂದ್ರ ಬೆಳಗಾವಿ ಜಿಲ್ಲೆ ಅಂಕ್ಲಿ ತಾಲೂಕ್ ಅಂತ ಅಂಕ್ಲಿ ಒಂದು ಊರೈತಿ ಅಡಿಯಪ್ಪಜ್ಜನ. ಅಡಿಯಪ್ಪಜ್ಜನ 24 ವರ್ಷ ಸೇವಾ ಮಾಡಿರ್ತಕ್ಕಂಥ ಬಾಳೆಯಜ್ಜ, ಏ ಬಾಳೆಯಜ್ಜ ನೀ ಅಂದಂಗ 7 ತಲಿ ಆಕೈತಿಪ್ಪ ಅಂತಾರ. ಈ ಸದ್ದ 5ನೇ ತಲಿ ಐತಿ, ಅಂದಂಗ ಆಕೈತಿ. ಇಲ್ಲೇ ಸೌಸಿದ್ದಿ ಬ್ಯಾಕೋಡ ಬಸ್ತೋಡ ಮಹಾತ್ಮರ್ ಬರ್ತಾರ ಅವ್ರು. ಹಂಗಿದು ಪರಂಪರೆ. ಇದು ಸಿದ್ದಪ್ಪಜ್ಜನವರಾಗಿರ್ತಕ್ಕಂಥ ಗುರುಕೃಪೆಯನ್ನ ಪಡೆದುಕೊಂಡು ನಮ್ಮ ಸದಾಶಿವ ಮುತ್ಯಾರವರು ಗುರು ಬೇಕ. ನಮ್ಮ ಬಸವರಾಜ ಹೇಳಲ್ಲ, ಅದು ತಿಳಿತಿಲ್ಲ ಆಮೇಲೆ ನಿಮಗೆ. ಆರು ತರನಾದ ಭಾವಕರಿಗೆ ಅನುಗುಣವಾಗಿ ಗುರು ತೋರುವ ಗುರುಕುಲ. ಈ ನಿಜ ಶಾಸ್ತ್ರ ಅಟ್ಟ ಬಲ್ಲವ್ರು ಗೊತ್ತಾಕೈತಿ. ಗುರು ಇರಬೇಕು. ಹೆಂಗ್ ಗುರು ಇರಬೇಕು? ಮುಂದೆ ಗುರು ಇರಬೇಕು, ಹಿಂದೆ ಸದಾಶಿವ ಜನತ ಗುರು ಇರಬೇಕು, ಬಲಕ್ಕೆ ವೇದಗಳಿರ್ಬೇಕು, ಎಡಕ್ ಸ್ಮೃತಿಗಳು ಇರಬೇಕು, ತಲೆಯಾಗ ವಿಚಾರ ಇರಬೇಕು, ಕಾಲಾಗ ಆಚಾರ ಇರಬೇಕು. ಮುಂದೆ ಗುರಿ ಮುಕ್ತಿ ಹೊಂತನಂತ ಗುರಿ ಇರಬೇಕು, ಹಿಂದೆ ಬಲಾಢ್ಯ ಆಗಿರ್ತಕ್ಕಂಥ ಗುರು ಇರಬೇಕು. ನಮ್ಮ ಅಕ್ಕಲಕೋಟೆ ಶರಣಪ್ಪಜ್ಜ ಬರಿತಾನೆ, ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢರ ಅಂತಾವ, ಹೆಜ್ಜೆ ಹೆಜ್ಜೆಗೆ ತತ್ವಮಸಿ ವಾಕ್ಯ ಉಪದೇಶ ಮಾಡುವಂತವ ತತ್ವಮಸಿ ಅವನೇ ನೀನಿದ್ದಿ ಹೇಳು. ಗುರುಗಳು ಬಹಳ ಮಂದಿ ಕಡಿಮೆ ಅದಾರು. ಗುರು ಬಹಳ ಚಲೋ. ಗುರುಗಳನ್ನ ಆರಿಸಿ ಮಾಡ್ಕೋಬೇಕಂತ, ನೀರ್ ಕಾದ ಆರಿಸಿ ಸೋಸಿ ಕುಡಿಬೇಕಂತ, ಹಾಸಿಗೆ ಜಾಡಿಸಿ ಹಾಸಿ ಮಾಡ್ಕೋಬೇಕಂತ. ಗೊತ್ತಾತೋ ಇಲ್ಲ ಆಮೇಲೆ ಇನ್ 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 ನನ್ನ ಪುರಾಣ ಚಾಲು ಆಕೈತಿ ನೋಡಕ್ರಿ. ಹಾಸಿಗೆ ಜಾಡಿಸಿ ಹಾಕಿ ಹಾಸಿ ಹಾಕಿ ಮಾಡ್ಕೋಬೇಕಂದ್ರ ನಿನ್ನೆ ಹೋಮ್ ಮಿನಿಸ್ಟರ್ ಅಥವಾ ಗೃಹ ಖಾತೆ ಮಂತ್ರಿಗಳು ಹಾಸಿರು ಹಾಸಿ ನೀ ರಾತ್ರಿ ಸರ್ವೆ ಮಾಡ್ಕೊಂಡ್ ಬಂದಂದ್ರ ಮಾಡ್ಕೊಂಡಂದ್ರ ಅದ್ರ ಚೋಳರ ಏನ್ರ ಕುದಿತಾರ ಏನ್ ಮಾಡಾವದಿ, ನೀ ಹಾಸಿಗೆ ಜಾಡಿಸಿ ಹಾಸೆ ಮಾಡ್ಕೋಬೇಕಂತ. ನೀರು ಕಾದ ಹಾಸಿ ಸೋಸಿ ಕುಡಿದ್ರಿಂದ ಕೆಮ್ಮ ನೆಗಡಿ ಜ್ವರ ಸರ್ದಿ ಆಗಂಗಿಲ್ಲ. ಹೇಗೋ ಹಾಗೆ ಗುರುಗಳನ್ನ ಆರಿಸಿ ಮಾಡ್ಕೊಂಡ್ರ ನಿಮ್ಗೆ ಸಂಸಾರದ ಅಥವಾ ಜನನ ಮರಣ ದುಃಖ ಬಿಡುಗಡೆ ಆಕೈತಿ. ಅದಕ್ಕಾಗಿ ಗುರು ಇರ್ಬೇಕಂತವ ನಮ್ಮ ಸದಾಶಿವ ಅಜ್ಜ ಅಂತ. ಗುರು ಬಹಳ ಬಹಳ ಗುರುಗಳು ಬಹಳ ಮಂದಿ ಇದಾರ. ಆ ಗುರು ಈ ಗುರು ಹಲುಗುರು ಅಂತ ಅವರ ಬರ್ದಾರ ಬಬಲೇದವ್ರ ಕಾಲಜ್ಞಾರ. ಹೆಂಗ್ರಿಯಪ್ಪ ಅಪ್ಪರ್ ಗೊತ್ತಾಗಿತ್ತು ನಗಾತಾರ್ದ. ಆ ಗುರು ಈ ಗುರು ಹಲುಗುರು ಅವು ಅವು ಗುರುಗಳಾಕೋ ಮಕ್ಕಳ್ರಿ. ಉಳ್ಳಾಗಡ್ಡಿಗೊಂದು ಉಪದೇಶ ಅದಾರ ಅಂದಾರ ಬಬಲಾದೇವ್ರ ಚಿಕ್ಕಯ್ಯಪ್ಪನ ಕಾಲಜ್ಞಾನ. ನಾನು ಆಗಿರ್ತಕ್ಕಂಥ ಅಪ್ಪರ ಹಿಂಗೆ ಐತ್ನಿ ಬಬಲಾದಿ ಪರಂಪರೆ ಆಗಿರ್ತಕ್ಕಂಥ ಅವರಿಂದ ಮೆಟ್ಟಿಗೆ ಹೆಚ್ಚೇನೆ 25 ವರ್ಷ ಹತ್ತ ಹೊರಗೆ ಐತ್ನಿ. ಬಬಲಾದಿ ಶಿವಯ್ಯಪ್ಪರ ಗುರುಗಳ್ರಪ್ಪ ನನಗೆ ಆಶೀರ್ವಾದ ಮಾಡಿದ ಚಮಕೇರಿ ಬಬಲಾದಿ ಅರ್ವಾ ಕ್ಷೇತ್ರ ಆಗಿರ್ತಕ್ಕಂಥ ಮನೆ ಇವ್ರ ಮನೆಗೆ ಪಾದ ಪೂಜೆಗೆ ಬಂದಿರತ್ ಬಹಳ ದೊಡ್ಡ ಆಗಿರ್ತಕ್ಕಂಥ ಅವ್ರಿಗೂ ಅವ್ರ ಗುರುಗಳ ಆಶೀರ್ವಾದ ಆಗೈತಿ.
ಇಲ್ಲಿ ಹಿಡ್ಕಲ್ಕ ಬಹಳ ಮೂಲ ಸದಾಶಿವ ಅಜ್ಜನವ್ರು ಇರ್ತಕ್ಕಂಥ ಬರ್ತಾರು. ಅಲ್ಲಿ ಮೂಲ್ಯಾಗ ಒಂದ್ ಮಠ, ಸದಾಶಿವ ಮಠ ಅಂತ ಜಾಗ ಐತಿ. ಅವ್ ಹಿಡ್ಕಲ್ ಬಾಬು ಅಂತದ್, ಹಿಡ್ಕಲ್ ಬಾಬು ಕೌಜುಲಿಗಿ ಅವ್ರ ಭಕ್ತ ಆಗಿರ್ತಕ್ಕಂಥ ಅಪ್ಪರ ಬರ್ತಾರೆ. ಅವ್ರಿಗೂ ಶಿವಯಪ್ಪರ ಮೂಲ ಆಗಿರ್ತಕ್ಕಂಥ ಇದು ವ್ಯಕ್ತಿ ಬ್ಯಾರೆ ಐತೆ ಅಂತ ಹೇಳಿದಾರಂತ. ಹಂಗ ಮನುಷ್ಯ ಆಗಿಂದ ಆಗ ಒಂದ್ ಫೋಟೋ ತೆಗಿತಾರ, ಇವ್ರೊಂದ್ ಫೋಟೋ ತೆಗಿದ್ ಬೇರೆ, ಇನ್ನೊಂದ್ ಫೋಟೋ ತೆಗಿತಾರ. ಅದ್ ಯಾವ್ದಪ್ಪ ದವಾಖಾನೆ ತೆಗಿತಾರಲ್ಲ, ಅದ್ ನನಗೆ ಅಣಾಕ ಬರಂಗಿಲ್ಲ. ಆಚಾರ ಸಾಲ ಹೋದ ಮನುಷ್ಯ ನಾನು. ಆ ಫೋಟೋದಾಗ ಅವ್ರ ಲೆಕ್ಕ ಇದಾವ, ನಮ್ಮ ಫೋಟೋ ಬೇರೆ ಕ್ಲಿಕ್ ಯವ್ವ ನೋ ಅನ್ಕೋತ. ಗುರು ಬಹಳ ದೊಡ್ಡ ಅವದಾನ. ಮೂರು ಲೋಕದಲ್ಲಿ ಗುರುವೇ ಅಧಿಕ, ಅವನಿಂದಾಗದು ಬಿಡುಗಡೆ ದುಃಖ, ಜನ್ಮ ಜನ್ಮಕ್ಕ ಹಚ್ಚುದ ಟಕ್ಕ, ಹಿಡಿಬ್ಯಾಡ ಮನಸ್ಸಿನ ಸೊಕ್ಕ. ಮೂರು ಲೋಕದಲ್ಲಿ ಗುರು ಗುರುವಿಲ್ಲದ ಮೋಕ್ಷ ಸುಖ ಆನಂದ ಪ್ರಾಪ್ತಿ ಸಿಗಂಗಿಲ್ಲ, ಗುರು ಬೇಕು. ಅದಕ್ಕಾಗಿ ಗುರುಗಳನ್ನ ಆರಿಸಿ ಮಾಡ್ಕೋಬೇಕಂತ. ಅಜ್ಜ ಪಟಕ ಅಜ್ಜ ಇಲ್ಲಿ ಕೇಳಿಲ್ಲ, ಆಮೇಲೆ ತಿನ್ನಕ್ಕೆ ಎಲೆ ಅಡಿಕೆ, ಅವ ಎಲೆ ಅಡಿಕೆ ಕೊಡತ್ತಾನು ಶಿರಾ ಮಾಡ್ಯಾರ ಕಮ್ಮಗ ಹಳ ಶಿರಾನ ಮರಿಯಿದ್ದೆ ಸುಮ್ಕೊಂಡು. ಗುರು ಬಹಳ ದೊಡ್ಡವದಾನ. ನಮ್ಮ ಬಸವರಾಜ ಹೇಳಿಲ್ಲ, ಗುರು ಬಹಳ ದೊಡ್ಡವದಾನ. ಆ ಗುರುವಿನ ಕಾಣಬೇಕಾದ್ರೆ ಮನಸ್ಸು ಇರ್ಬೇಕು. ಮನಸ್ಸು ಹೋಗ್ಬೇಕಲ್ಲ, ಮನಸ್ಸು ಇರ್ಬೇಕಲ್ಲ. ಹೇಸೆ ಗುಣ ಇಟ್ಟುಕೊಂಡು ಕಾಶಿಗೆ ಹೋದಲ್ಲೇನೈತಿ, ಶಿವ ಶಿವನಂದಲ್ಲೇನೈತಿ, ಮಗಳ ಮೇಲೆ ಮನಸ್ಸಿಟ್ಟು ಮಲ್ಲೈಗೆ ಹೋದಲ್ಲೇನೈತಿ. ಮನಸ್ಸು ಇರ್ಬೇಕಲ್ಲ, ಮನಸ್ಸು ಬಹಳ ಪರಿಶುದ್ಧ ಇರ್ಬೇಕು. ಅದಕ್ಕೆ ನಮ್ಮ ಶಾಸ್ತ್ರ ಮನಸ್ಸಿಗೆ ಬಂದಂತೆ ನಡೆಯದಿರು, ಮನ ಏವ ಮನುಷ್ಯನಾಮ್ ಕಾರಣಂ ಬಂದ ಮೋಕ್ಷ. ಇಲ್ಲಿ ನಿಮ್ಮನ್ನು ಕರ್ಕೊಂಡ್ ಬಂದಿದ್ದು ಯಾವುದು? ಆಯ್ತಮ್ಮ, ಇಲ್ಲಿ ಕರ್ಕೊಂಡ್ ಬಂದಿದ್ದು ಯಾವ ದಾರು ಕೊಡ್ದಾರ ಅಂತಂದ್ರಿ ಸುಮ್ಮನೆ ಎಲ್ಲ ಆಕ್ಟಿಂಗ್ ಮಾಡ್ತಾನೆ, ಎಲ್ಲ ಪುರಾಣ ಹೇಳಿ. ನಾವು ಬಸವರಾಜರು ಬಹಳ ಪುರಾಣ ಹೇಳಿದವರು. ಇಲ್ಲಿ ಕರ್ಕೊಂಡ್ ಬಂದಿದ್ದು ಯಾವ್ದ? ಮನಸ್ಸತ್ ಇವ್ರಿಗೆ ಗೊತ್ತಾಗೈತೆ. ಸೈಕಲ್ ಮೋಟ್ರ್ ಕರ್ಕೊಂಡ್ ಬಂದಿಲ್ಲ, ಯಾವ್ದು ಕಾರ್ ಗಡಿ ನಮ್ಮನ್ನ ಕರ್ಕೊಂಡ್ ಬಂದದ್ದು ಸದಾಶಿವ ಮುತ್ಯ ಅಜ್ಜನ ಹುಟ್ಟಹಬ್ಬ ಕಾರ್ಯಕ್ರಮಕ್ಕೆ ಮನಸ್ಸು ಕರ್ಕೊಂಡ್ ಬಂದೈತೆ. ಮನಸ್ಸು ಇಲ್ಲಿ ತಂದು ಕುಣಸೈತಿ, ಮನಿಗೆ ಹೋಗೈತಿ. Body is present but mind is absent. 10 ಗಂಟೆಗೆ ಲೈನ್ ಹೊಳೆ ಬರ್ತೈತಿ, ಯಾವಾಗ ಇನ್ನೂ ಸರ್ವ ಸರ ಚೋಳ ಅವ್ರು ಅದಾರು, ಹೆಂಗೋ ಯಪ್ಪ ಗುದುಬ್ರಿ ಹಿಡಿದೈತಿ ನಿಮ್ಮದಾದ್ರೆ. ಇವ್ರು ನಮ್ಮ ಅವ್ವಳಿಗೆ ಹಾಲು ಹಿಂಡಿ ಬಂದಾರು, ಯಾವ ಕುಡ್ದಿದ್ದೆ ಬೇಕು ಕುಡ್ದಿದ್ದೆ, ಎರಡು ಕಾಲಿನ ಕುಡ್ದೈತಿ ಇವ್ರು ನಮ್ಮ ಅವ್ವಗಳ. ಇವ್ರದ್ದು ಏನು ಸುದ್ದಿ ಅವ್ವ, ಮನಸ್ಸು ಭಾಳ ಇವ್ರ ಕ್ಯಾಟ್ ಭಾಳ. ಮನಸ್ಸಿಗೆ ಬಂದಂತೆ ನಡೆಯದಿರು. ಫಕೀರನಾಗಬೇಕಾದ್ರೆ ಮನದ ವಿಕಾರ ಕಳೆದಿರಬೇಕು. ಫಕೀರ ಆಗಬೇಕಾರ ಮನಸ್ಸಿನ ವಿಕಾರಗಳೆಲ್ಲ ತಡೆದಿರಬೇಕು, ಬಿಟ್ಟಿರಬೇಕಂತ. ಹಾಗೆ ಒಂದೀಟ್ ಕತೆ ಹೇಳ್ತೇನೆ. ಒಂದ್ ಊರಾಗ ಒಬ್ಬ ದೊಡ್ಡ ಸಾಹುಕಾರ ಬಿಡ್ಲೇನು ಗಂಟೆಯವ್ರ ಹೇಳಿ ಹಂಗ ಹಿಂಗ ಹೇಳಾಕತ್ತೀನಿ. ಒಬ್ಬ ಮಾಸ್ತರ್ ಬಂದು ನಮಸ್ಕಾರ ಮಾಡಿದ. ಯಾಕ್ರಿ ಲಘು ಬಿಡ್ರಿ ಅದನ್ನು. ಯಾಕೆ ಓಪನ್ ನಮ್ಮ ಮನೆಗೆ ಹೋಗ್ತಾಗ ಏನ್ ಉಣ್ಣಂಗಿಲ್ಲ ಅಂದ ನನಗೆ.
ಇಂಥ ಭಾಳ ಭಾಳ ಹೇಳಿ ನಾ 25 ವರ್ಷ ಪ್ರತಿಜ್ಞೆ ಮಾಡೀನಿ. ಅವ್ ಬಂದು ಯಾಕೋಪ ಇಲ್ರಿ ನಮಗ್ 3 ತಾಸು ಪೆಟ್ಟಿಗೆ ತಬಲ ನಮ್ಗೆಲ್ಲ ಗುತ್ತಿಗೆ ಹಿಡಿದು ಪುರಾಣ ತಿಂಗಳ ತಕ ನೀವು ಹಿಡಿವಲಕ ಇವತ್ತು ಲಘು ಬೇಡ ನಾವು ಯಾಕನ್ನಿ ಮನಿಗೆ ಹೋಗುತ್ತಕ ಏನ್ ತುಣ್ಣಂಗಿಲ್ಲ. ಅಲ್ಲೋಪ ನಾ 21ನೇ ಶತಮಾನದಾಗ ಈ ಗಂಡನ ಉಣಿಸಿ ಏನ್ ತುಣ್ತಾಳ ನಾನು ನಮಸ್ಕಾರ ಹೇಳಣ್ಣ. ಆ ಹೆಂಡತಿ ಇವ್ರು ಹೆಣ್ಮಕ್ಳಾಗಿರ್ತಕ್ಕಂಥ ಶಾಂಪಲ್ ಉಳ್ಳಾಗಡ್ಡಿ ಹೆಂಗ ಚಾರ್ ಹೆಂಗ ಶಾಂಪಲ್ ನೋಡಿ ಹೊಡಿತೀನಿ ಕುಂದ್ರ. ಅಯ್ಯವ್ವ ನೀ ಬರ್ತಕ್ಕ ಉಂಡು ಅಂತ ಹೇಳ್ಕೊಂಡ್ ಅಷ್ಟ ಕಮ್ಮಗ ಕೆನಿ ಬೆನ್ನಿ ಚಂದ ಹಿಂಗಿರ್ತಾರ ನಮ್ಮ ಮಗು. ಈ ಸೆರೆ ಕುಡಿದು ಸೊಟ್ಟಾಗಿರ್ತೈತಿ, ಹಿಂಗ ಹಿಂಗ್ ಸೊಟ್ಟಾಗಿರ್ತೈತಿ. ಯಾಕೆ ಹೇಳಪ್ಪ ಏನಿಲ್ರಿ ಅಂತಂದ. ಅವ್ ನೀವು ರೀ ಸ್ವಾಮಿಗಳ ನೀವು ಪುರಾಣ ಬಿಟ್ಟ ನಂತರ ನಾ ಮನಿಗೆ ಹೋಗಿ ಆಕಿಗೆ ನಾ ಅಡಿಗೆ ಮಾಡಿ ಹಾಕಿದ ಉಣಕ ಲಘು ಬಿಡು ಪುರಾಣ ಅಂದವ. ಹಂಗ ಇಲ್ಲೇನಿಲ್ಲ, ಟೈಮ್ ಈಗ 9:10 ಆಗೈತಿ, ನಾ ಇನ್ನ 10 ತಕ ಬಡ್ಯಾವ. ನೀವು ಎದ್ದು ಹೋದ್ರ ಮಾಯ್ಕ್ದೊಂದ್ ಮನಿಗೆ ಬಂದು ಹೇಳುಪಿಕಿನ. ಕಂಕ್ಲೋಡ್ ಊರಾಗ ಕೆಟ್ಟ ಹುಮ್ಮು ಮನುಷ್ಯ ನಾನು. ಅವ್ರಿಬ್ರು ಗಂಡ ಹೆಂಡತಿ ಇದ್ರು, ಬಹಳ ಚಲೋ ಇದ್ರು. ಆ ಯಾವ ಮನುಷ್ಯ ಆಗಿರ್ತಕ್ಕಂತ ದಿನ ಪುರಾಣಕ್ಕೆ ಬರ್ತಿದ್ದ. ಪುರಾಣಕ್ಕೆ ಬರೋ ಮುಂದ ಸಾಹುಕಾರ ಆಗಿರ್ತಕ್ಕಂಥ ಅಪ್ಪಗಳು ಕರೆಸಿ ಸಿದ್ದಪ್ಪ ಮಹಾರಾಜ ಕಡೆ ಉಪದೇಶ ಕೊಡಿಸಿದ. ಬಾ ಸಾಹುಕಾರ ಅಂತೇಳಿ ಅವ್ರಿಗೂ ಅನುಕೂಲ ಆಕೈತೆ, ಬಡ ಮನುಷ್ಯ ತಂದ ಉಪದೇಶ ಕೊಡಿಸಿದ. ಉಪದೇಶ ಕೊಡಿಸೋಣ ಹಿಂಗ ಆತು. ಶ್ರಾವಣದಾಗ ಪುರಾಣ ಚಾಲು ಮಾಡಿ ಗುಡಿಯಾಗ ಮಠದಾಗ ಇಂದು ಬರ್ತದೆ. ನಾಳೆ ಬಡ ಮನುಷ್ಯ ಹೋಗಿ ದಿನಾಲು ಹೇಳಿ ಬರ್ತಿದ್ದ. ಬಂದದ್ದು ಅರಿಬಿ ಅಂಗಡಿ ಇತ್ತು, ಒಂದ್ ದೊಡ್ಡ ಅರಿಬಿ ಅಂಗಡಿ, ದುಕಾನ್ ಅಂಗಡಿ. ಅವ್ನು ಸೊಡು ಹಿಂದ್ ಬ್ಯಾಡಪ್ಪ, ಮುಂದಿನ ಸೋಮವಾರ ಬರ್ತೇನೆ, ನಾಳೆ ಸೋಮವಾರ ಬರ್ತೇನೆ, ಹಿಂಗ 3 ಸೋಮವಾರ ದಾಟಿದ. ಬಡ ಮನುಷ್ಯ ಸತ್ತ ಇದ್ದ. ಅರಿಬಿ ಅಂಗಡಿ ಸಾವುಕಾರ ಮರಯ ವ್ಯಾಪಾರ ಮರಯ ಅಂಗಡಿ ಎಲ್ಲ ಒಂದಿನ ಅಂಗಡಿ ಹಾಕಿ ಸುಂಬ ಎದ್ದಂದವ್. ಏ ಇಲ್ಲ ಅಂತ ಹಂಗ ಕೂತ. ಕೊನೆಗೆ ಒಮ್ಮೆ ಇವ ಸತ್ತ ಅಲ್ಲಿ ಬಾಗ್ಲ ಬಂದ್ ಮಾಡ್ಕೊಂಡ್ ಕರ್ಕೊಂಡ್ ಬಂದ್ ಕೂತ ಸಭಾದಾಗ ಮಂಟಪದ ಪುರಾಣದ ನಡೀತು. ಪುರಾಣ ನಡೀತು. ನಡೆಯುವಾಗ ಅದು ಪುರಾಣ ತಿಳಿತಂದ್ರ ನಿದ್ದೆ ಬರಂಗಿಲ್ಲ, ತಿಳಿಲಿಕ್ಕಂದ್ರೆ ನಿದ್ದೆ ಹೇಗಾಗ ಓ ಅಂತ ನಾವು ಹಂಗದ. ಇದು ಪುರಾಣಂ ಪುಸ್ತಕಂ ಜಪಂ. ನಿಮ್ಗೆ ಯಾರು ನಿದ್ದೆ ಬರಂಗಿಲ್ಲ ಒಳ್ಳೆ ಪುಸ್ತಕ ಓದ್ರಿ, ಯಾರಿಗೆ ನಿದ್ದೆ ಬರಂಗಿಲ್ಲ ಜಪ ಮಾಡ್ರಿ. ಇಲ್ಲಿಕ ಪುರಾಣದಾಗ ಇಂಥ ಇಂಥ ಕಾರ್ಯಕ್ರಮ ತಂದು ಕುಣಿಸ್ರು ಆಗ ನಿದ್ದೆ ಅವ್ರಿಗೆ. ನಿದ್ದೆ ಜಾಗ ಇವು 3 ಜಾಗ ಇವು ನಮ್ಮ ಗುಂಜೂರು ಆಚಾರ ಗೊತ್ತಿವು. ಹಂಗ ಬಂದ್ ಕೂತ ನಿದ್ದೆ ಮಾಡಾಕತ್ತ. ನಿದ್ದೆ ಮಾಡುವ ನಿದ್ದ್ಯಾಗ ಒಂದ್ ಕನಸು ಬಿತ್ತು. ಯಾರು ಸಾಹುಕಾರ, ಅರಿಬಿ ಅಂಗಡಿ ಸಾಹುಕಾರ. ಅರಿಬಿ ಅಂಗಡಿ ಸಾಹುಕಾರ ಒಂದ್ ಕನಸು ಬಿತ್ತು. ಕನಸಿನಾಗ ಒಂದು ದೊಡ್ಡ ಮದುವೆ ವ್ಯಾಪಾರ ಬಂತು. ಮದುವೆ ವ್ಯಾಪಾರ ಬಂತು. ತಾಯಿ ಸೀರೆ, ದೊಡ್ಡ ಸೀರೆ, ದೊಡ್ಡ ಸೀರೆ ಎಲ್ಲ ಹಳ್ಯಾಣ ಅರಿಬಿ ಎಲ್ಲ ತಲ ಹಿಂಗೆಲ್ಲ ತಿಯಾಕ ಒಂದ್ 20,000 ರೂಪಾಯಿ ಅರಿಬಿ ತೆಗೆದ್ರು. ಹಳ್ಯಾಣ ಅರಿಬಿ ತೆಗೆದು ಬರೋಬ್ಬರಿ ಇದ್ರಿಕೆಲ್ಲ ಚಲೋ. ಏ ದೊಡ್ಡ ಹಳೆಯಾದನ ನೌಕರಿ ಐತಿ, ಅವಂಗೊಂದ 10,000 ರೂಪಾಯಿದ ಅರಿಬಿ ತೆಗಿ ಅಂತ. ಅರಿಬಿ ತೆಗೆದು 10,000 ರೂಪಾಯಿ. ಇದು ಬಾಂಬೆ ಡ್ಯಾಂಗ್ ಐತ್ರಿ, 10,000 ರೂಪಾಯಿ ಬೀಳ್ತೈತಿ. ಪ್ಯಾಂಟ್ ಶರ್ಟ ಎಲ್ಲ ಸೂಟು ಬೂಟ್ ಎಲ್ಲ ಇದ್ರಾಗ ಐತೆ ಅಂದವ್. ಎಲ್ಲಿದ್ರು ಕನಸಿನಾಗ ಪುರಾಣ ಕೂತಾನ ಸಾಹುಕಾರ, ಅದನ್ನ ಗಚ್ಚಿ ಹಿಡ್ಕೋಬೇಕು ಅಂದ್ರೆ ದಿಲ್ದಿದ್ ಕತ್ತಿದ. ಆ ಯಾವ ಆಯ್ತು ಹಂಗಾಟ ದೇಪ ಬಾಳ್ ತಗೊಂಡು 20-30,000 ರೂಪಾಯಿ ಅರಿಬಿ ಖರೀದಿ ಮಾಡಿದ್ವು. ಒಂದ 10 ಬೇಡ, ಒಂದ್ 5,000 ರೂಪಾಯಿ ಮಾಡ್ತನಂತ ಕೊಡು ಅಂತಂದ. ಯಾವ ತಗೊಳ ಹಳೆಯ ಹಳೆಯ ಅವ ಅರಿಬಿ ಸಣ್ಣ ಮಾವ, ಸಾದರ ಮಾವ ಅವ ಅಂದ. ಇವ್ ನಮ್ಮಂತ ಮಂದಿ ಉಪ್ಪಿಟ್ಟು ತಿನ್ನಾಕ ಹೋಗೋರು ಏನಾರು ಅವರು ಕೂತ್ರು. ಏ ತಮ್ಮ ಬಾಳ ಅರಿಬಿ ತಗೊಂಡ್ ನೋಡಪ್ಪ, 5,000 ಹಿಡಿಯತ್ತಾನ. ಏ ಇಲ್ರಿ 10,000 ತಳಗ ಬರಂಗಿಲ್ಲ ಅಂದ. ಇವ್ 5,000 ಮ್ಯಾಲ ಇರಂಗಿಲ್ಲ. ಇಬ್ರು ಹಿಂಗ ಹಾಕ್ಯಾಳ ಕೂತ್ರು. ಇವ್ ನಮ್ಮತ್ತ ಉಪ್ಪಿಟ ಬಾಳೆಹಣ್ಣು ತಿನ್ನಕ್ ಹೋದಾರ. ಏ ತಮ್ಮ ಸಾವುಕಾರ, ನೀ 10,000 ಅನ್ನಬೇಡ, ನೀ 5,000 ಅನ್ನಬೇಡ, 7,500 ಅಂತ ಹರಿದು ಬಿಡಂದ. ಹ್ಞೂ ಅಂತ ಹರಿದ. ಏನ್ ಮುಂದ್ ಕೂತಂತ ದೋತ್ರ ಹರಿದದ್ದ. ಮನಸ್ಸು ನೋಡಿ ಮಣಿ ಬಿಟ್ಟು ಅಂಗಡಿ ಬಿಟ್ಟು ಇಲ್ಲಿ ಬಂದ್ ಕೂತ್ರು, ಇಲ್ಲಿ ಚಾಲು ಆಗೈತಿ ವ್ಯಾಪಾರ. ಹಂಗ ಗುರು ಮಾಡ್ಕೋಬೇಕಾರ ಮನಸ್ಸೇ ಬಹಳ ಶ್ರೇಷ್ಠ. ಹಾಗೆ ಮನಸ್ಸಿಗೆ ಬಂದಂತೆ ನಡೆಯದಿರು. ಮನವೆಂಬ ಮರಕಟ ತನುವೆಂಬ ವೃಕ್ಷವನೇರಿ ಇಂದ್ರಿಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಫಲವನ್ನು ಬಯಸುತ್ತದೆ ನೋಡ, ಬಹುದತ್ತ ಮುಖವಾಗಿ ಹರಿಯುತ್ತದೆ ನೋಡ, ನಿಮ್ಮ ನೆನೆವೆಂಬ ಪಾಸೆ ಕಟ್ಟಿಯನ್ನ ನುಳಿಕೊಳ್ಳೆಯ ಅಖಂಡೇಶ್ವರ. ಮನಸ್ಸ ಮಂಗ್ಯ ಇದ್ದಂಗ. ಒಂದ್ ಮಂಗ್ಯ ಇತ್ತ, ಮಂಗ್ಯಗಟ್ಟ ಬಾಳ್ ಜಗಳಕತನ ಒಂದ ಚೋಳ ಕಡಿಸಿದ್ರು. ಚೋಳ ಕಡಿಸಿ ಒಂದ್ ದೆವ್ವ ಬಡಿಸಿದ್ರು. ದೆವ್ವ ಬಡಿಸಿ ಒಂದು ಡಾಕ್ಟರ್ ಕ್ವಾರ್ಟರ್ಸ್ ಕುಡಿಸಿದ್ರು. ನನಗಲ್ಲ ಮಂಗ್ಯಾಗ ಮೊದ್ಲ ಮಂಗ್ಯ ಚೋಳ ಒಂದ್ ಅದಟು ರೂಪ, ದೆವ್ವ ಒಂದ, ಇದೊಂದು 90 ಯದ್ವಾ ತದ್ವಾ ಭವಿಷ್ಯತೆ ಅದ. ಹಂಗ ಮನಸ್ಸು ಬಾಳ ನಿಮ್ಮನ್ನೆಲ್ಲ ಕರ್ಕೊಂಬಂದು ಸದಾಶಿವ ಮುತ್ಯನ ಜನ ಪವಾಡ ಯಾವಾಗಿರ್ತಕ್ಕಂಥ ಮಹಾತ್ಮರ ತಪಸ್ವಿಗಳು ಪುಣ್ಯಾತ್ಮರೇ ಆಗಿರ್ತಕ್ಕಂಥ ಕಾಲಜ್ಞ ಬರೀತಾರೆ. ಸತ್ಯ ಆಗಿರ್ತಕ್ಕಂಥ ನಡೆದು ಬಹಳ ಕಠಿಣ ಐತೆ. ಸತ್ಯದಿಂದ ಏನಾರ ಹಂಗ ಬಗ್ಗಾಕ ಸ್ವಾಮಿ ಬದುಕಬೇಕಾದ್ರೆ ಕೈಯಾರ ಚಲೋ ಇರ್ಬೇಕು, ಬೇಕಾದ್ರೆ ಬಾಯಾರ ಚಲೋ ಇರ್ಬೇಕು. ಈ ಕಲಿಯುಗದಾಗ 2024ರದಾಗ ಕೈ ಚಲೋ ಇರ್ಬೇಕು, ಬೂದಿ ಕೊಟ್ರೆ ಬಂಗಾರ ಆಗುವಂತ ಹಂಗೈತೆ ಸಿದ್ಧ ಗುರುಗಳಾಗಿರ್ತಕ್ಕಂಥ ಅಪ್ಪಗಳು ಮಾಡ್ಕೊಂಡ ಅಂತ ಪೂಜ್ಯರ ಬೂದಿ ಕೊಟ್ರೆ ಬಂಗಾರ ಆಗು ಕೈ ಇರ್ಬೇಕು, ಬಾಯಿ ಚಲೋ ಇರ್ಬೇಕು. ಮತ್ತ ಬಾಯಿ ಚಲೋ ಒಂದು ಹೊರಗೆ ಅಕ್ಕ ಅನ್ನೋದು, ಒಳಗೆ ಪಕ್ಕ ಮಾಡೋದು, ಹೊರಗ ಬಸವ ಅನ್ನೋದು, ಒಳಗ ಗುಮ್ಮಿನ ಅನ್ನೋದು, ಹೊರಗ ಬುದ್ಧಿ ಒಳಗೆ ಮೇಲಾಗೋದಿಲ್ಲ. ಓಪನ್ ಹಾರ್ಟ್ ಇರ್ಬೇಕು. Open heart, love is God. ಪ್ರೀತಿಯೇ ನನ್ನ ದೇವರು, ಪ್ರೀತಿ ಇರಬೇಕು. ನಾ ಹಿಂಗ ಪ್ರೀತಿಯೇ ನನ್ನ ದೇವರು ಹೇಳಾಕತ್ತೀನ್ರಿ. ಹೇಳುವಾಗ ಒಬ್ಬ ಹುಡುಗ ಪುರಾಣ ಕೇಳಿ ಹೋಗಿ ಮುಂಜಾನೆ 10 ಗಂಟೆಗೆ ಹುಡುಗ ಹುಡುಗಿ ನೋಡಿ ಹಾಡಿದ, ಏನ ಪ್ರೀತಿಯ ಪಾರಿವಾಳ ಅಂದ. ಆ ಹುಡುಗಿ ಪುಸ್ತಕ ಪಟ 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 ಬಂದ್ ಬಿಡಿತು. ನಾ ಹಂಗ ಮುಂದೆ ಟಿಮ್ ಟಿಮ್ ಕೊಂಟೇನಿ, ತಮ್ಮ ಮುಂದಿನ ಪಲ್ವಿ ಹಾಡೇನಿ, ಇಲ್ಲ ಅಂದ್ರೆ ಪಾರಿವಾಳ ಪಕ್ಕ ಮುರಿತೀರಿ ಅಂದ. ಮುರ್ಲಿಗಪ್ಪ ನಿನ್ನ ಇನ್ನ ಇಂಥ ಮಂದಿ ಐತ್ಲೆ. ಓಪನ್ ಹಾರ್ಟ್ ಇರಬೇಕು. ಸತ್ಯ ಶುದ್ಧ ಆಗಿರ್ತಕ್ಕಂಥ ಈ ಮಹಾತ್ಮರಿಗೆ ಟೀಕಾ ಟಿಪ್ಪಣಿ ನಿಂದಾಗಳ ಮಾಡಬೇಡ. ಸುಮ್ ನಮಸ್ಕಾರ ಮಾಡುದು ಮಾಡ್ರಿ, ಸುಮ್ ಹತ್ತು ದೂರ ಹೋಗ್ರಿ. ನೀವು ಬೆಂಕಿ ಇಟ್ಕೊಂಡು ಪದರಾಗ ಹೋಗ್ಬೇಡ್ರಿ. ಬೆಂಕಿ ಹಿಂದಲ್ಲ ನಾಳೆ ಸುಡತೈತೆ. ಅದ್ರಾಗ ಬಬಲಾದಿ ಬೆಂಕಿ, ಬಬಲಾದಿ ಬೂದಿ ಬಾಳ. ಮೊದಲ ಬೂದಿ ಹಿಡಿಬೇಡ, ಬೂದಿ ಬಿಟ್ಟು ನೀ ಗೂದಿ ಹಾಸ್ಕೋಬೇಡ ಅಂದಾರ ಬಬಲಾದವ್ರು. ಹೌದಲ್ಲ ಐತಿಲ್ಲ ಪುಣ್ಯಾತ್ಮರೇ. ಹಾಗೆ ಪುಣ್ಯಾತ್ಮರಾಗಿರ್ತಕ್ಕಂಥ ಸತ್ಯ ಸಂಕಲ್ಪ ಮೇರೆ ಗುರು ಮುಟ್ಟಿ ಗುರು ಆಗಿರ್ತಕ್ಕಂಥ ನಾವು ಗಂಟೆ ಸರ್ ಹೇಳಿದಂಗ ಚಾಲು ಮಾಡಿನ ಕಾರ್ಯಕ್ರಮ. ಇಲ್ರಿಪ್ಪ ಬಂದ್ ನನಗ್ ಬಂದ್ ಹೇಳ್ರಿ, ನಾವು ಮಾದೇವ ಸಾಕರ್ ಅಂತ ಕೂತಿದ್ದು. ಇಲ್ರಿಪ್ಪ ಅಪ್ಪಗಳು ಬರತ್ತಾರು, ಅಪ್ಪರ್ ಬಂದ ನಂತರ ಎಷ್ಟು ಗುರುವಿನ ಮೇಲೆ ಎಷ್ಟು ಪ್ರೇಮ ನೋಡ್ರಿ. ನಮ್ ಗುರುತಾಯಿ ಬರತ್ತಾರಪ್ಪ, ಇಲ್ಲೇ ಬರಾಕತ್ತಾರು, ಗುರುಗಳು ಬಂದ ನಂತರ ಪಾದ ಪೂಜೆ ಮಾಡಿ ಚಾಲು ಮಾಡೋದಂತ ಪೂಜ್ಯರಾಗಿರ್ತದೆ. ಎಷ್ಟು ಗುರುವಿನ ಮೇಲೆ ಪ್ರೀತಿ ಇರ್ಬೇಕು, ಕಳ್ಳಿರ್ಬೇಕು ಅಂತ ಯಾವಾಗಿರ್ತಕ್ಕಂಥ 28ನೇ ಹುಟ್ಟಹಬ್ಬ ಕಾರ್ಯಕ್ರಮ ನಮ್ಮ ಬಸವರಾಜ ಸ್ವಾಮಿಗಳು ಹೇಳಿದಂಗ 108 ಶತಮಾನೋತ್ಸವ ಆಗಲಿ ಅಂತ ಗುರುವಿನ ಕರೆಸಿ ನನಗೆ ನಾಲ್ಕು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಂಡು ಎಲ್ಲ ಪೂಜ್ಯರಿಗೂ ನಮ್ಮ ಹಿರಿಯರಿಗೂ ಅಂತ ಯಾವ ಪೂಜ್ಯರ ಯುವಯತಿಗಳಾಗಿರ್ತಕ್ಕಂಥ ಮಹಾತ್ಮರ ತಪಸ್ವಿಗಳ ನಾವು ಅವ್ರಿಗೆ ಶರಣಾಗತರೋಣ. ಆ ಸಂಸಾರದಲ್ಲಿ ಆಗಿರ್ತಕ್ಕಂಥ ಸುಖ ದುಃಖ ಬಿಡಪ್ಪ, ಅಲ್ಲೇ ಬಿಡು.